Hi, hello, welcome to my YouTube channel. ನಾನಿವತ್ತು ಮಾವಿನಕಾಯಿ ಉಪ್ಪಿನಕಾಯಿನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮಾವಿನಕಾಯಿನ ನೀಟಾಗಿ ತೊಳೆದು ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ನಾನು ಪ್ಲಾಸ್ಟಿಕ್ ಬಾಕ್ಸಿಗೆ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಮಾವಿನಕಾಯಿ ಮೇಲ್ಗಡೆದೆಲ್ಲ. ಇದಕ್ಕಿವಾಗ ಫುಲ್ ಕಟ್ ಮಾಡ್ಕೊಂಡಾಯಿತು. ಉಪ್ಪು ಹಾಕೋಣ, ಸಕ್ಕರೆ ಹಾಕೋಣ, ಒಂದು 4 ಸ್ಪೂನ್ ಸಕ್ಕರೆ. ನಾನು 5ರಿಂದ 6 ಮಾವಿನಕಾಯನ್ನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಸಾಸಿವೆ ಮತ್ತು ಮೆಂತ್ಯ ಹುರಿದು ಪುಡಿ ಮಾಡ್ಕೊಂಡಿರೋದನ್ನು ತೊಗೊಂಡಿದ್ದೀನಿ. 1 ಸ್ಪೂನು ಸಾಸಿವೆ ಆದರೆ 1 ಸ್ಪೂನು ಮೆಂತ್ಯ ಹಾಕಬೇಕು. ಅದನ್ನು ಚೆನ್ನಾಗಿ ಹುರಿದು ಪುಡಿ ಮಾಡ್ಕೋಬೇಕು. ನಾವು ಉಪ್ಪಿನಕಾಯಿಗೆ ಅಂತ ಆಲ್ರೆಡಿ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ವಿ ಹುರಿದು. ಮತ್ತು ಇದು ಅಚ್ಚ ಖಾರದ ಪುಡಿ ನಾವು ಉಪ್ಪಿನಕಾಯಿಗೆ ಅವಾಗೇ ರೆಡಿ ಮಾಡಿಕೊಂಡು ಹಾಕ್ತೀವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಒಣಮೆಣಸಿನ್ಕಾಯಿನ ಒಣಗಿಸಿ ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀವಿ. ಟೇಬಲ್ ಸ್ಪೂನಲ್ಲಿ 5ರಿಂದ 6 ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಗುಂಟೂರು ಮೆಣಸಿನ್ಕಾಯನ್ನ ಹಾಕ್ತಾಯಿದ್ದೀವಿ. ನೀವು ಖಾರನ ಬೇಕು ಅಂದರೆ ನೋಡ್ಕೊಂಡು ಹಾಕೋ. ಇದೇ ಸ್ಪೂನಲ್ಲಿ 2 ಸ್ಪೂನು ಮೆಂತ್ಯ ಮತ್ತು ಸಾಸಿವೆ ಪೌಡರ್ ಹೇಳಿದ್ನಲ್ಲ, ಅದನ್ನು ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪನ್ನು ಹಾಕಿ 1 ಡೇ ಬಿಡಬೇಕು. ಆಮೇಲೆ ಮೆಂತ್ಯ ಮತ್ತು ಸಾಸಿವೆ ಪೌಡರು, ಅಚ್ಚ ಖಾರದ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಮತ್ತು ಮಿಕ್ಸ್ ಆದಮೇಲೆ ಮೇಲೆ ಸ್ವಲ್ಪ ಸಣ್ಣ ಉಪ್ಪನ್ನು ಹಾಕಿ ಇಡಬೇಕು. ಲಾಸ್ಟ್ ಇದಕ್ಕೆ ಫೈನಲಿ ಒಗ್ಗರಣೆನ ಹಾಕಬೇಕು. ಸಾಸಿವೆ ಮತ್ತು ಹಿಂಗನ್ನು ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಕರಿಬೇವನ್ನು ಹಾಕ್ಕೋಬೋದು. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.